Hi friends, welcome back to my channel. ಇವತ್ತಿನ ದಿವಸ ತುಮಕೂರು ಡಿಸ್ಟಿಕ್ನಲ್ಲಿ ಟ್ಯಾಕ್ವಾಂಡೋ ಅಸೋಸಿಯೇಷನ್ ಏರ್ಪಡಿಸಿದಂತಹ ಚಾಂಪಿಯನ್ಸ್ ಕಪ್ಪಲ್ಲಿ ನಮ್ಮಣ್ಣನ ಮಗ ಪ್ರವೀರ್ ಗೋಲ್ಡ್ ಮೆಡಲನ್ನು ತೆಗೆದುಕೊಂಡಿದ್ದಾನೆ. ಅವನ ಆಟದ ವೈಖರಿಯನ್ನು ನಮ್ಮ ಮೊಬೈಲ್ನಿಂದ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋಸ್ಗೆ ಲೈಕ್ ಮತ್ತು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಪ್ರವೀರ್ ಎಂ ಮಾಲಿ ಪಾಟೀಲ್. ನಾನು ಥರ್ಡ್ ಸ್ಟ್ಯಾಂಡರ್ಡ್ ವರಿನ್ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಓದುತ್ತಿದ್ದೇನೆ. ಇವತ್ತು MG stadium ತುಮಕೂರಲ್ಲಿ ಟೇಕ್ವಾಂಡೋ ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲಿ ನಾನು ಗೋಲ್ಡ್ ಮೆಡಲ್ ಗೆದ್ದಿದ್ದೇನೆ. ನಾನು ವಾರಿಯರ್ಸ್ ಟೇಕ್ವಾಂಡೋ ಕಡೆಯಿಂದ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಫಸ್ಟು ವಿಡಿಯೋಸ್ ಆ್ಯಂಡ್ ಫೋಟೋಸ್ ನೋಡಿ, ಆಮೇಲೆ ನಾನು ಮೆಡಲ್ ತೋರಿಸ್ತೀನಿ.
ಎಡ್ಡ ಎಡ್ಡ ಹೇಳ್ಬೇಕು.
White and yellow belt, fifth and sixth standard. White belt and yellow belt. Fifth and sixth standard children, come on. White belt that side. Last man. Hey, hey.
Super super super.
Fifth and sixth standard.
Kick ಮಾಡು, ಕಿಕ್ ಮಾಡು ಅಪ್ಪು, ಕಿಕ್ ಮಾಡು, ಕಿಕ್ ಮಾಡು. ಕಿಕ್ ಮಾಡು, ಫೇಸ್ ಕಿಕ್ ಮಾಡು, ಫೇಸ್ ಕಿಕ್ ಮಾಡು.
White belt that side. Yellow belt here. White belt, fifth and sixth standard only.
ನೋಡಿದ್ರಲ್ಲ ಅವನ ಆಟನ? ಫಸ್ಟ್ ಪ್ರೈಸ್ ತೊಗೊಂಡಿದ್ದಾನೆ ಇದರಲ್ಲಿ. ಚಾಂಪಿಯನ್ಸ್ ಕಪ್ಪಲ್ಲಿ ಗೋಲ್ಡ್ ಮೆಡಲನ್ನು ಕೊಟ್ಟಿದ್ದಾರೆ. ಇದು first inter school taekwondo championship 2024.
ಗೋಲ್ಡ್ ಮೆಡಲ್ ಬಂದಿದ್ದಕ್ಕೆ ಅವನು ತುಂಬ ಖುಷಿಯಾಗಿದ್ದಾನೆ. ಈಗ ಅವನ ಬಾಯಿಂದನೇ ನಾವು ಕೇಳೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ಥರ ಆಡಿದ್ದೀನಿ? ಇದೇ ನೋಡಿ ಆ ಗೋಲ್ಡ್ ಮೆಡಲ್ ನಾನು ಗೆದ್ದಿರೋದು.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, thank you very much.